ನಾವು ತಾರೀಕು 17 ಭಾನುವಾರ ಇದೇ ಕುಂದಾಪುರ ತಾಲೂಕಿನ ಹಾರ್ದಳ್ಳಿ ಮಂಡಳಿ ಗ್ರಾಮದ ಜನ್ಯಾಡಿ ಎಂಬಲ್ಲಿ ಒಂದು ಕೊರಗರ ಕಾಲೋನಿ, ಜನ್ನಾಡಿ ಮತ್ತು ಮಣಿಗೇರಿ ಎರಡು ಪ್ರದೇಶದಲ್ಲಿರ್ತಕ್ಕಂಥ ಕೊರಗರ ಕಾಲೋನಿಯ ಉದ್ಘಾಟನಾ ಸಮಾರಂಭವನ್ನು ಇಟ್ಕೊಂಡಿರ್ತೇವೆ. ಡಾ. ಎಚ್.ಎಸ್. ಶೆಟ್ಟಿಯವರು ಒಮ್ಮೆ ಈ ಕೊರಗರ ಕಾಲೋನಿಗೆ ಮಾನ್ಯ ಹರಿಪ್ರಸಾದ್ ಶೆಟ್ಟಿ ಮತ್ತು ಕೃಷ್ಣ ಪೂಜಾರಿಯವರ ಕೋರಿಕೆ ಮೇಲೆ ಅಲ್ಲಿಗೆ ಭೇಟಿ ನೀಡಿದಾಗ ಅಲ್ಲಿರ್ತಕ್ಕಂಥ ಕೊರಗ ಕುಟುಂಬಗಳ ದಯನೀಯ ಪರಿಸ್ಥಿತಿ, ಅವರು ವಾಸಿಸ್ತಕ್ಕಂಥ ಮನೆಗಳು ಸಂಪೂರ್ಣ ಶಿಥಿಲಗೊಂಡಿದ್ದವು. ಅದರ ಮಾಡುಗಳು ಶಿಥಿಲಗೊಂಡು ಗೋಡೆ ಹರಕು ಮುರಕು ಗೋಡೆಗಳು ಹಾಗೂ ಮುರಿದ ಬಾಗಿಲುಗಳು, ಮಳೆಗಾಲದಲ್ಲಿ ನೀರು ಒಳಗೆ ಬರ್ತಾ ಇತ್ತು. ಮನೆಯ ಒಳಗಿರ್ತಕ್ಕಂಥ ಮಕ್ಕಳಿಗೆ ಅಥವಾ ಮನೆಯಲ್ಲಿರುವವರಿಗೆ ತುಂಬ ಪರಿಸ್ಥಿತಿ ತುಂಬ ದಯನೀಯವಾಗಿತ್ತು. ಇಂಥ ದುಸ್ಥಿತಿಯಲ್ಲಿರ್ತಕ್ಕಂಥ ಮಣಿಗೇರಿ ಮತ್ತು ಜನ್ಯಾಡಿಯ 14 ಮನೆಗಳನ್ನು ವೀಕ್ಷಿಸಿದ ಶ್ರೀಯುತ ಡಾ. ಶ್ರೀನಿವಾಸ ಶೆಟ್ಟಿ ಹಾಲಾಡಿಯವರು ಮನನೊಂದು ಈ ಬಡ ಕುಟುಂಬದ ಕೊರಗರಿಗೆ ಏನಾದರೂ ಒಂದು ಸೂರು ನಿರ್ಮಿಸಿಕೊಡ್ಬೇಕನ್ನುವಂಥ ಒಂದು ಸದುದ್ದೇಶದಿಂದ ಇವರಿಗೆ ಸುಂದರವಾದಂಥ ಒಂದು 14 ಮನೆಗಳನ್ನು ಈಗ ಕಟ್ಟಿಸಿ ಅದನ್ನು ಲೋಕಾರ್ಪಣೆ ಮಾಡಲಿಕ್ಕೆ ಸಿದ್ಧಗೊಳ್ತಾ ಇದೆ. ಇದೇ ರೀತಿ ಈ ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟಿಂದ 10 ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಈಗಾಗಲೇ ಕೈಗೆತ್ತಿಕೊಂಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಶಾಲೆಗಳು ಅಂತ ಹೇಳಿದರೆ ಈ ಶಾಲೆಗಳ ದತ್ತು ಸ್ವೀಕಾರ. ಹಾಲಾಡಿಯಲ್ಲಿ ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಸರ್ಕಾರಿ ಕಾಲೇಜು ಇದನ್ನು ದತ್ತು ಸ್ವೀಕಾರ 10 ವರ್ಷಗಳ ಹಿಂದೆ ನಡೆದಿದೆ. ಹಾಗೆ ಬ್ರಹ್ಮಾವರದಲ್ಲಿ ಪಬ್ಲಿಕ್ ಸ್ಕೂಲ್ ಇದನ್ನು ಈಗ ದತ್ತು ಸ್ವೀಕಾರ ಆಗಿ ಅದಕ್ಕೆ ಸುಸಜ್ಜಿತವಾದ ಕಟ್ಟಡವೂ ಸಹ ನಿರ್ಮಾಣ ಆಗಿದೆ. ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ. ಹಾಗೆ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ 2007ನೇ ಇಸ್ವಿಯಿಂದ ಹಂತ ಹಂತವಾಗಿ ಈ ಸಮವಸ್ತ್ರ ವಿತರಣೆ ಪ್ರಥಮವಾಗಿ ಸರ್ಕಾರಿ ಶಾಲೆಗಳಿಗೆ, ಪ್ರಾಥಮಿಕ ಸರ್ಕಾರಿ ಶಾಲೆಗಳಿಗೆ ಕೊಡ್ತಾಯಿದ್ರು. ತದನಂತರ ಇದನ್ನು ಜಿಲ್ಲೆಯ ಎಲ್ಲ ಶಾಲೆಗಳಿಗೆ ಅಂತೇಳಿದರೆ, ಎಲ್ಲ ಅಂತೇಳಿದರೆ ಈಗ ಪ್ರೆಸೆಂಟಾಗಿ ಜಿಲ್ಲೆಯ ಪ್ರಾಥಮಿಕ ಎಲ್ಲ ಅನುದಾನಿತ ಶಾಲೆಗಳಿಗೆ ಮತ್ತು ಎಲ್ಲ ಪ್ರೌಢಶಾಲೆಗಳಿಗೆ ಈ ವರ್ಷ ಸುಮಾರು 41,000 ವಿದ್ಯಾರ್ಥಿಗಳಿಗೆ ಒಂದು ಜೊತೆ ಸಮವಸ್ತ್ರವನ್ನು ವಿತರಣೆ ಮಾಡಿದ್ದಾರೆ. ಹಾಗೆ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದಾರೆ. ಮತ್ತು ಯಕ್ಷಗಾನ ಕಲಾರಂಗದ ಮುಖಾಂತರ ಯಕ್ಷಗಾನ ಕಲಾವಿದರಿಗೆ, ಬಡ ಯಕ್ಷಗಾನ ಕಲಾವಿದರಿಗೆ ಮನೆಗಳ ನಿರ್ಮಾಣವನ್ನು ಅಥವಾ ಮನೆ ನಿರ್ಮಾಣವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಕೊರೋನಾ ಸಮಯದಲ್ಲಿ ಉಪಕರಣಗಳು ಅಂದರೆ ಮೆಡಿಕಲ್ ಅಪ್ಲಯನ್ಸಸ್ಗಳನ್ನು ಮತ್ತು ಆಹಾರದ ಕಿಟ್ಗಳನ್ನು, ಬಟ್ಟೆಗಳನ್ನು, ಬೆಡ್ಶೀಟ್ಗಳನ್ನು ಮೊದಲಾದ ಸಲಕರಣೆಯನ್ನು ಸರಬರಾಜು ಮಾಡಿರ್ತಾರೆ. ಹಾಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಕೈಗೊಂಡು ಈ ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಚಾರಿಟೇಬಲ್ ಮುಖಾಂತರ ಸಮಾಜ ಸೇವೆಯನ್ನು ಡಾ. ಶ್ರೀನಿವಾಸ್ ಶೆಟ್ಟಿಯವರು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಹಾಗೆ ಈ ಸಲ ಈ ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ವಿನಿಯೋಗವಾಗುವಂಥ ಸಂಪೂರ್ಣ ಹಣವು ಇವರು ಎಚ್.ಎಸ್. ಶೆಟ್ಟಿಯವರು ಮೈಸೂರು ಮರ್ಕೆಂಟೈಲ್ ಕಂಪನಿ ಲಿಮಿಟೆಡ್ ಇದರ MD ಆಗಿರ್ತಾರೆ, ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಾರೆ. ಈ ಸಂಸ್ಥೆಯ ಅಥವಾ ಇದರ ಉಪಸಂಸ್ಥೆಗಳಿಂದ ಬರ್ತಕ್ಕಂಥ ಇನ್ಕಮ್ ಏನು ಆದಾಯ ಇದೆ, ಆದಾಯದ ಒಂದು ಪಾಲನ್ನು ಈ ಟ್ರಸ್ಟ್ನಲ್ಲಿ ವಿನಿಯೋಗಿಸ್ತಿದ್ದಾರೆ ವಿನಃ ಯಾವುದೇ ಸರ್ಕಾರಿ ಅನುದಾನ ಅಥವಾ ಯಾವುದೇ ಡೊನೇಷನ್ ಕಲೆಕ್ಷನ್ ಅಥವಾ ಈ ಟ್ರಸ್ಟ್ನ ಇತರ ಯಾವುದೇ ಸದಸ್ಯರಿಂದ ಇದಕ್ಕೆ ಯಾವುದೇ ಹಣದ ಮೂಲ ಲಭ್ಯವಾಗಿರುವುದಿಲ್ಲ. ಇದು ಸಂಪೂರ್ಣವಾಗಿ ಹಾಲಾಡಿ ಶ್ರೀನಿವಾಸ ಶೆಟ್ಟಿಯವರೇ ಇದಕ್ಕೆ ಸಂಪೂರ್ಣ ಅವರ ಆದಾಯದ ಒಂದು ಮೂಲವನ್ನು ಬಳಸಿರುತ್ತಾರೆ. ಹಾಗೆ ಈ ಸಲ ಈ ಮಣಿಗೇರಿ ಮತ್ತು ಜನ್ಯಾಡಿಯಲ್ಲಿ ಸಿದ್ಧಗೊಂಡಿರುವ 14 ಮನೆಗಳು, ಇದಕ್ಕೆ ಸುಮಾರು ಗೃಹ ನಿರ್ಮಾಣಕ್ಕೆ ಸುಮಾರು 2 ಕೋಟಿ ರೂಪಾಯಿ ವೆಚ್ಚ ಆಗಿದೆ. ನವೆಂಬರ್ 17 ಭಾನುವಾರ 2024 ಸಮಯ ಬೆಳಗ್ಗೆ 10 ಗಂಟೆಗೆ ಗೃಹ ಪೂಜೆ ಮತ್ತು ಲೋಕಾರ್ಪಣೆಗೊಳ್ಳಲಿದೆ. ಇದನ್ನು ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಪೇಜಾವರ ಮಠ ಇವರು ನೆರವೇರಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಅಧ್ಯಕ್ಷತೆಯನ್ನು ಶ್ರೀಯುತ ಕಿರಣ್ ಕುಮಾರ್ ಕೊಡ್ಗಿ, ಮಾನ್ಯ ಶಾಸಕರು, ಕುಂದಾಪುರ ಕ್ಷೇತ್ರ ಇವರು ವಹಿಸಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀಯುತ KH Muniyappa, ಆಹಾರ ಮತ್ತು ನಾಗರಿಕ ಸರಬರಾಜು, ಗೃಹ ವ್ಯವಹಾರ, ಕರ್ನಾಟಕ ಸರ್ಕಾರ ಇವರು ನಡೆಸಿಕೊಡಲಿಕ್ಕಿದ್ದಾರೆ. ಹಕ್ಕುಪತ್ರ ಮತ್ತು ಕೀಲಿಕೈ ವಿತರಣೆಯನ್ನು ಶ್ರೀಯುತ ಕೋಟಾ ಶ್ರೀನಿವಾಸ್ ಪೂಜಾರಿ, ಮಾನ್ಯ ಸಂಸದರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಇವರು ನಡೆಸಿಕೊಡಲಿಕ್ಕಿದ್ದಾರೆ. ಪ್ರಾಸ್ತಾವಿಕ ಭಾಷಣವನ್ನು ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀಯುತ ಡಾ. HS ಶೆಟ್ಟಿಯವರು ನಡೆಸಿಕೊಡಲಿಕ್ಕಿದ್ದಾರೆ. ಈ ಸಮಯದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಉರ್ಮಿಳಾ ಬಿ, ನಿರ್ದೇಶಕರು, ಪರಿಶಿಷ್ಟ ಜಾತಿ ಮತ್ತು ಬುಡಕಟ್ಟು ಉಪಯೋಜನೆ, ಸಮಾಜ ಕಲ್ಯಾಣ ಇಲಾಖೆ, ಶ್ರೀಯುತ ಸುಶೀಲ್ ನಾಡ, ಅಧ್ಯಕ್ಷರು, ಕೊರಗಾಭಿವೃದ್ಧಿ ಸಂಸ್ಥೆಗಳು, ಕರ್ನಾಟಕ ಮತ್ತು ಕೇರಳ ರಾಜ್ಯ. ಹಾಗೂ ಗೌರವ ಉಪಸ್ಥಿತಿಯಲ್ಲಿ ಶ್ರೀಯುತ ದಿನೇಶ್ ಹೆಗ್ಡೆ ಮೊಳಹಳ್ಳಿ, ಸಮಾಜ ಸೇವಕರು ಮತ್ತು ರಾಜಕೀಯ ಮುಖಂಡರು, ಶ್ರೀಯುತ ದೀಪಾ ಶೆಟ್ಟಿ, ಅಧ್ಯಕ್ಷರು, ಹಾರ್ದಳ್ಳಿ ಮಂಡಳಿ ಗ್ರಾಮ ಪಂಚಾಯತ್, ಶ್ರೀಯುತ ಸರ್ವೋತ್ತಮ ಹೆಗಡೆ, ಮಾಜಿ ಅಧ್ಯಕ್ಷರು, ಹಾಲಾಡಿ ಗ್ರಾಮ ಪಂಚಾಯತ್, ಶ್ರೀಯುತ ಎಚ್ ಶಂಕರ್ ಹೆಗಡೆ, ಮಾಲಕರು, ಫೇವರೇಟ್ ಕ್ಯಾಶೂಸ್ ಜನ್ಯಾಡಿ, ಶ್ರೀಯುತ ಕುಮಾರ್ ದಾಸ್, ಅಧ್ಯಕ್ಷರು, ಕೊರಗರ ಸಂಸ್ಥೆ ಕುಂದಾಪುರ ವಲಯ, ಇವರು ಗೌರವ ಉಪಸ್ಥಿತಿಯಲ್ಲಿ ಇರ್ತಾರೆ. ಕುಂದಾಪುರ ಪ್ರೆಸ್ ಕ್ಲಬ್ನ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರಲ್ಲಿ ನನ್ನ ವಿನಮ್ರ ವಿನಂತಿ. ಎಚ್.ಎಸ್. ಶೆಟ್ಟಿಯವರ ಪರವಾಗಿ ತಮ್ಮಲ್ಲಿ ನಾನೆಲ್ಲ ವಿನಂತಿಸ್ತೇನೆ. ತಾವೆಲ್ಲರೂ ಆಗಮಿಸಿ ಈ ಸಮಾರಂಭವನ್ನು ಚೆಂದ ಕಾಣಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸ್ತೇನೆ.
Doctor H.S. Shetty, Heggunje Rajeev Shetty charitable ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಅವರ ಧರ್ಮಪತ್ನಿ ಸುಮಾನ ಶೆಟ್ಟಿಯವರಿಗೂ ಹಾಗೂ ನಮ್ಮ ಉಪಾಧ್ಯಕ್ಷ ನಾಗರಾಜ್ ಶೆಟ್ಟಿ, ಈ ಒಂದು ಬಹುಶಃ ಈ ಒಂದು ಅತೀ ನಮ್ಮ ಸಮಾಜದಲ್ಲಿ ಅತಿ ಹಿಂದುಳಿದ ವರ್ಗ ಅಂತ ಹೇಳಿದರೆ ಕೊರಗ ಜನಾಂಗದವರು. ಬಹುಶಃ ಅವರಿಗೆ ಇವತ್ತು ಸರ್ಕಾರ ಮನೆ ಕೊಟ್ಟರೂ ಸಹ ಅವರಿಗೆ ಕಟ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ಮತ್ತು ಅವರಿಗೆ ಯಾರಾದರೂ ಕಟ್ಟಿಕೊಡ್ಲಿಕ್ಕೂ ಸಹ ಹತ್ತಿರ ಬರುವುದಿಲ್ಲ. ಯಾಕಂದ್ರೆ ನಾವು ಈಗಾಗಲೇ ನಾನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಅಮಾವಾಸ್ಯೆ ಕೃಷ್ಣ ಪೂಜಾರಿ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಾನು ನೋಡ್ತಾ ಇದ್ದೇನೆ. ಸಾಕಷ್ಟು ಸರಿ ನಾವು ಅವ್ರಿಗೆ ಮನೆ ಕೊಟ್ಟರು ಅವ್ರ ಹತ್ರ ಕಟ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಅಥವಾ ಬೇರೆ ಯಾರಿಗೂ ಅದನ್ನು ಮನೆ ಕಟ್ಟಿಕೊಡ್ಲಿಕ್ಕೆ ಬರುವುದಿಲ್ಲ. ಅದರಿಂದ ಡಾಕ್ಟರ್ ಎಚ್.ಎಸ್. ಶೆಟ್ಟಿಯವರು ಭಾಳಷ್ಟು ಈ ಒಂದು ಕೆಲಸ ಇತ್ತಲ್ಲ, ಅತೀ ಸಮಾಜದಲ್ಲಿ ಅತೀ ಹಿಂದುಳಿದ ವರ್ಗದವ್ರನ್ನ ಹುಡುಕಿ ಯಾರ ಹತ್ರ ಏನು ಮನೆ ಕಟ್ಕೊಳ್ಳಿ ಸಾಧ್ಯ ಇಲ್ಲ ಅಂಥ ಒಂದು ಜನಗಳನ್ನ ಹುಡುಕಿ ಇವತ್ತು ಮಾಡ್ತಿರೋದಂದರೆ ನಾನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಅವ್ರನ್ನ ವಿಶೇಷವಾಗಿ ನಾನು ಅವ್ರನ್ನ ಅಭಿನಂದಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಬೇರೆ ಬೇರೆ NGO ಸಂಸ್ಥೆ ಇರ್ಬೋದು, ಬೇರೆ ಬೇರೆ ಇರಲ್ಲ ಇರ್ಬೋದು, ಎಲ್ಲ ತುಂಬ ಉದ್ದಕ್ಕೆ ಭಾಷಣ ಮಾಡ್ತಾರೆ. ಬಹುಶಃ ಕೆಲಸ ಮಾಡೋರ ಸಂಖ್ಯೆ ತುಂಬ ಕಮ್ಮಿಯಾಗಿ ಕಾಣುತ್ತೆ. ಅಂಥ ಒಂದು ಎಚ್.ಎಸ್. ಶೆಟ್ಟಿಯವರು ಯಾವುದೇ ಒಂದು ಕಲೆಕ್ಷನ್ ಇಲ್ಲದೆ, ಯಾವುದೇ ಒಂದು ಸರ್ಕಾರದ ಅಪೇಕ್ಷೆ ಇಲ್ಲದೆ ಅವರ ಸ್ವಂತ ಅವರ ದುಡಿದ ಒಂದು ಅಂಶ ಹಣದಲ್ಲಿ ಇವತ್ತು ಕೊರಗರ ಮನೆಯನ್ನು ಕಟ್ಟಿಕೊಡಿಸ್ತಕ್ಕಂಥದ್ದು ನಾವು ಭಾಳ ಅವರ ವಿಶೇಷವಾಗಿ ನಾವು ಅವರನ್ನು ಅಭಿನಂದಿಸ್ತೇನೆ. ಹಾಗೂ ಅವ್ರು ನೆಕ್ಸ್ಟು 100 ಮನೆ ಯೋಜನೆ ಹಾಕಿಕೊಂಡಿದ್ದರು. ಈಗಾಗಲೇ 14 ಮನೆ ಆಲ್ರೆಡಿ ಮುಗಿಸಿದರು. ಈ ಒಂದು ಮುಂದಿನ ದಿನಗಳಲ್ಲಿ ಇವಾಗಲೇ ಇನ್ನು ಸುಮಾರು ಅವ್ರ ಜೊತೆಯಲ್ಲಿ ನಾವು ಆ ದಿವಸ ನಾಗರಾಜ್ ಶೆಟ್ಟರು ಇದ್ದರು, ಮತ್ತು ಹರಿಪ್ರಸಾದ್ ಶೆಟ್ಟಿಯವರು ಮತ್ತು ನಾನು ಹೋಗಿ ಇನ್ನೂ 2 ಕಾಲೋನಿಗಳನ್ನು ಸಹ ಅಮಾವಾಸ್ಯೆ ಅಂತ ಕಾಲೋನಿಗಳು ಅಲ್ಲಿಯೂ 14 ಮನೆಗಳಿದೆ. ಅದು ಬಹಳಷ್ಟು ಶಿಥಿಲ ಪರಿಸ್ಥಿತಿಯಲ್ಲಿ ಇತ್ತು. ಈ ಸರಿ ನಾವು ಗ್ರಾಮ ಪಂಚಾಯತಿಯಿಂದ ಅವ್ರ ಮನೆ ಬಿದ್ದೋಗ್ತಾ ಇತ್ತು, ನಾವು ಅವರಿಗೆ ಇದೆಲ್ಲ ಕೊಟ್ಟು ಯಾವುದು ಟಾರ್ಪಲೆಲ್ಲ ಕೊಟ್ಟು ಈ ವರ್ಷ ಒಂದು ವರ್ಷ ಏನಾದರೂ ಮಾಡಿ ಅನ್ನತಕ್ಕಂಥದ್ದು ಅವರು ಸಹ ಮನವಿ ಕೊಟ್ಟಿದ್ದರು. ಮುಂದಿನ ದಿನಗಳಲ್ಲಿ ತಮ್ಮ ಮುಂದಿನ 100 ಮನೆ ಯೋಜನೆಗಳಲ್ಲಿ ಇಂಥ ಮನೆಗಳ ಕಟ್ಟಿಸಿಕೊಡ್ತಾರೆ ಅಂತ ಹೇಳ್ತಾ ನನ್ನ
5 ಲಕ್ಷ.